ಜೀವಿಗಳು ಸುಧಾರಕರು ಬೋಧಕರು ಕಲಾಕಾರರು ಕರ್ನಾಟಕವನ್ನ ಪೋಷಿಸಿದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಆಧ್ಯಾತ್ಮಕದಲ್ಲಿ ಆಸೆ ಬೇಕಾಗಿ ಇದ್ದೀನಿ ಇದೀಗ ಸನ್ಮಾನ್ಯ ಸಚಿವರಿಂದ ಕಡೆ ಪರಿವೀಕ್ಷಣೆ ಒಂದೆಯ ತಂಡ ಪೊಲೀಸ್ ಜಿಲ್ಲಾ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ ತಂಡದ ನಾಯಕರು ಪುಷ್ಪಪ್ಪ ತಳುವ ಎಸ್ ಪಿಎಸ್ಐ ಎರಡನೆಯ ತಂಡ ನಾಗರಿಕ ಪೊಲೀಸ್ ಪಡೆ ತಂಡದ ನಾಯಕರು ಸುಭಾಷ್ ಪಾಟೀಲ್ ಮೂರನೆಯ ತಂಡ ಕ್ರಮ ಬುದ್ಧಿಜೀವಿಗಳು ಸುಧಾರಕರು ಬೋಧಕರು ಕಲಾಕಾರರು ಕರ್ನಾಟಕವನ್ನ ಪೋಷಿಸಿದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಹಕ್ಕ ಪಕ್ಕದ ಆಸೆ ನೀಡಬೇಕಾಗಿ ಇದೀಗ ಸನ್ಮಾನ್ಯ ಸಚಿವರಿಂದ ಪರಿವೀಕ್ಷಣೆ ಮಹಿಳೆಯ ತಂಡ ಪೊಲೀಸ್ ಜಿಲ್ಲಾ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ ಜಗ ತಂಡದ ನಾಯಕರು ಪಿಎಸ್ಐ ಎರಡನೆಯ ತಂಡ ನಾಗರಿಕ ಪೊಲೀಸ್ ಪಡೆ ತಂಡದ ನಾಯಕರು ಸುಭಾಷ್ ಪಾಟೀಲ್ ಮೂರನೆಯ ತಂಡ ಗ್ರಹ ರಕ್ಷ ಬುದ್ಧಿಜೀವಿಗಳು ಸುಧಾರಕರು ಬೋಧಕರು ಕಲಾಕಾರರು ಕರ್ನಾಟಕವನ್ನ ಪೋಷಿಸಿದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಹಕ್ಕ ಪಕ್ಕದಲ್ಲಿ ಆಸೆ ಇದ್ದೀನಿ ಇದೀಗ ಸನ್ಮಾನ್ಯ ಸಚಿವರಿಂದ ಪಡೆ ಪರಿವೀಕ್ಷಣೆ ಮೊದಲೇ ತಂಡ ಪೊಲೀಸ್ ಜಿಲ್ಲಾ ಸಶಸ್ತ್ರ ಪೊಲೀಸ್ ಮೀಸಲು ಪಡೆ ತಂಡದ ನಾಯಕರು ಪುಸ್ತಕ ఎరడనయ తండ నగరీక పోలీస్ పడే నాయకుడు సుభాష్ పాటల్ మూరయ తండ గ్రహ రక్ష ఇది న్యూస్ నెట్వర్క్ ప్రస్తుతి